ನಗರದ ಪಾವಗಡ ಮುಖ್ಯ ರಸ್ತೆಯಲ್ಲಿ ಆರಂಭವಾಗಿರುವ ನೂತನ ಜೋಗಿ ಫ್ಯಾಮಿಲಿ ಡಾಬಾ ಹೋಟೆಲ್ ಅನ್ನ ಶಾಸಕ ಟಿ.ರಘುಮೂರ್ತಿ ಉದ್ಘಾಟಿಸಿದರು. ನಂತರ ಡಾಬಾ ಹೋಟೆಲ್ನ ಮಾಲೀಕ ಬೊಮ್ಮಸಂದ್ರ ತಿಪ್ಪೇಸ್ವಾಮಿ ನಿರ್ಮಿಸಿರುವ ಜನ್ಮದಿನಾಚರಣೆ ಸಭೆ ಸಮಾರಂಭ ಸುಸಜ್ಜಿತ ಸಭಾಂಗಣದಲ್ಲಿ ಶಾಸಕ ಟಿ.ರಘುಮೂರ್ತಿ ಹೊಸ ವರ್ಷ ಆಚರಣೆಯನ್ನ ಕೇಕ್ ಕತ್ತರಿಸುವ ಮೂಲಕ ಸಭಾಂಗಣಕ್ಕೆ ಚಾಲನೆ ನೀಡಿ ಮಾತನಾಡಿ, ರುಚಿ ಶುಚಿಯಾದ ತಾಜಾ ಅಡುಗೆ ತಯಾರಿಕೆ ಮಾಡಿ ಗ್ರಾಹಕರಿಗೆ ಊಟ ಬಡಿಸಿದಾಗ ಮಾತ್ರ ಗ್ರಾಹಕರನ್ನ ಗಳಿಸಲು ಸಾಧ್ಯ ಎಂದು ಹೋಟೆಲ್ ಮಾಲೀಕರಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ರವಿಕುಮಾರ್, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು.